ಗುಲಾಬ್ ಜಾಮೂನ್. ನಮಸ್ಕಾರ, Yashwanth Ruchi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಡಿಲೀಷಿಯಸ್ ಆಗಿರೋ ಗುಲಾಬ್ ಜಾಮೂನ್ ಮಾಡೋದು ಹೇಗೆ ಅಂತ ನೋಡೋಣ. ಈಸಿಯಾಗಿ ಮಾಡ್ಕೋಬೋದು.
ನೋಡಿ, ಎಷ್ಟು ಡಿಲಿಷಿಯಸ್ ಅದು.
ತುಂಬ ಚೆನ್ನಾಗಿದೆ, ಟೇಸ್ಟ್ ಅಂತೂ ಸಕ್ಕತ್ತಾಗಿದೆ. ಏನೇನು ಸಾಮಾನು ಬೇಕು ಅಂತ ನೋಡೋಣ ಬನ್ನಿ. ಒಂದು ಬಟ್ಲು ಜಾಮೂನ್ ಮಿಕ್ಸ್ ತೊಗೊಂಡಿದ್ದೀವಿ, 2 ಸ್ಪೂನ್ ತುಪ್ಪ, 2 ಬಟ್ಲು ಸಕ್ಕರೆ, 1 ಬಟ್ಲು ಹಾಲು, ಸ್ವಲ್ಪ ಏಲಕ್ಕಿ ಪುಡಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀವಿ, ಅದಕ್ಕೆ 1 ಬಟ್ಲು ಜಾಮೂನ್ ಮಿಕ್ಸ್ ಹಾಕೊಳ್ಳೋಣ. ಸ್ವಲ್ಪ ಹಾಲು ಹಾಕೊಳ್ಳೋಣ ಕಲ್ಸೋಕ್ಕೆ. ಕಲಸಿ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕೊಂಡು ಕಲ್ಸ್ಕೊಳ್ಳಿ, ಚಪಾತಿ ಹಿಟ್ಟಿನದಕ್ಕೆ ಬರಬೇಕು. ಚೆನ್ನಾಗಿ ಕಲಸಾಗಿದೆ. ಇವಾಗ ಸ್ವಲ್ಪ ಸ್ವಲ್ಪ ತುಪ್ಪ ಸವರಿಕೊಳ್ಳೋಣ. ಒಂದು 15 to 20 minutes ಬಿಡಿ ಹಿಂಗೆ, ಆಮೇಲೆ ಉಂಡೆ ಕಟ್ಕೊಳ್ಳೋಣ. ಇವಾಗ ಒಂದೊಂದಾಗಿ ಉಂಡೆ ಕಟ್ಟಿಟ್ಕೊಳ್ಳೋಣ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀವಿ. ಎಣ್ಣೆ ಕಾಯ್ದಿದೆ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಒಂದೊಂದೇ ಉಂಡೆ ಬಿಡಿ. ದೂರ ದೂರ ಬಿಟ್ಕೊಳ್ಳಿ. 5 ಮಿನಿಟ್ಸ್ ಡೀಪ್ ಫ್ರೈ ಮಾಡಿ.
ಮೀಡಿಯಂ ಫ್ಲೇಮಲ್ಲೇ ಇರಬೇಕು. ಆಗಿದೆ, ಒಂದು ಪ್ಲೇಟಿಗೆ ಎತ್ತಿಕೊಳ್ಳಿ. ಪಾಕ ಮಾಡಕ್ಕೆ ಒಂದು ತಪ್ಪಲೆ ಇಟ್ಕೊಳ್ಳೋಣ. 4 ಬಟ್ಲು ನೀರು ಹಾಕೊಳ್ಳೋಣ. 2 ಬಟ್ಲು ಸಕ್ಕರೆ ಹಾಕೊಳ್ಳೋಣ. ಸಕ್ಕರೆ ಚೆನ್ನಾಗಿ ಕರಗಲಿ. ಆಯಿಲ್ ಥರ ಬಂದಿದೆ, ಈ ಥರ ಇರಬೇಕು ಪಾಕ. ಇವಾಗ ಒಂದು ಸ್ಪೂನ್ ಏಲಕ್ಕಿ ಪುಡಿ ಹಾಕೊಳ್ಳಿ. ಒಂದು ರೌಂಡ್ ಮಿಕ್ಸ್ ಮಾಡಿ. ಪಾಕ ರೆಡಿಯಾಗಿದೆ. ಒಂದು 5 ನಿಮಿಷ ಆರಕ್ಕಿಕ್ಕಿ. 5 ನಿಮಿಷ ಪಾಕ ಆರಿದೆ. ಇವಾಗ ಕರ್ದಿಕ್ಕೊಂಡಿರೋ ಗುಲಾಬ್ ಜಾಮೂನ್ ಎಲ್ಲ ಹಾಕೊಳ್ಳಿ. ಒಂದೆರಡು ಅವರ್ ಮುಚ್ಚಿಕ್ಕೆ.
ಅದು ಜಾಮೂನ್ ಎಲ್ಲ ಪಾಕನ ಹೀರ್ಕೊಂಡು ತುಂಬ ಚೆನ್ನಾಗಿ ಬಂದಿರುತ್ತೆ. ನೋಡಿ, 2 ಅವರ್ ಆಗಿದೆ. ಸಕ್ಕರೆ ಪಾಕ ಎಲ್ಲ ಜಾಮೂನ್ಗೆ ಹಿಡ್ಕೊಂಡು ಸಾಫ್ಟ್ ಸಾಫ್ಟಾಗಿ ಸಕ್ಕತ್ತಾಗಿ ಬಂದಿದೆ. ನೋಡ್ಬೋದು ನೀವು. ನೋಡಿ, ಎಷ್ಟು ಸಕ್ಕತ್ತಾಗಿ ಬಂದಿದೆ, ಪರ್ಫೆಕ್ಟ್ ಆಗಿದೆ. ಈ ಥರ ಮಾಡ್ಕೋಬೋದು ನೀವು. ಗುಲಾಬ್ ಜಾಮೂನ್ ನೋಡಿ ಎಷ್ಟು ಸಕ್ಕತ್ತಾಗಿ ಬಂದಿದೆ. ಈ ಥರ ಮಾಡ್ಕೋಬೋದು ನೀವು. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.